ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಚಿಕ್ಕಬಳ್ಳಾಪುರ ವರದಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ಮರೀಚಿಕೆಯಾದ ಸ್ವಚ್ಛತೆ. ಚಿಕ್ಕಬಳ್ಳಾಪುರ ನಗರದ 10ನೇ ವಾರ್ಡ್ ಮತ್ತು 17ನೇ ವಾರ್ಡ್ಗಳಲ್ಲಿ ಸ್ವಚ್ಛತೆ ಇಲ್ಲದೆ ಸೊಳ್ಳೆಗಳ ತಾಣವಾಗಿ ಮಾರ್ಪಟ್ಟಿದೆ. ನಗರದ ಜನವಾಸಿಗಳು ಮತ್ತು ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ ಹಾಕುತ್ತಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ ಸ್ವಚ್ಛತೆ ನಿರ್ಮೂಲನೆ ಇಲ್ಲ, ಅಧಿಕಾರಿಗಳ ನಿರ್ಲಕ್ಷ್ಯ. ಇವಾಗ ಎಲ್ಲಂದ್ರಲ್ಲಿ ಡೆಂಗು ಜ್ವರ ಬರ್ತಾ ಇದೆ. ಮುನ್ಸಿಪಾಲ್ಟಿಯವರ ನಿರ್ಲಕ್ಷ್ಯ ತುಂಬಾ ಇದೆ ಚಿಕ್ಕಬಳ್ಳಾಪುರದ 17 ಮತ್ತು 10ನೇ ವಾರ್ಡ್ ಮಧ್ಯದಲ್ಲಿ.